ವಿಜಯಪುರ ನಗರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಟ್ರಾಫಿಕ್ ಸಮಸ್ಯೆ ಸ್ವಲ್ಪ ಇನ್ನೂ ತೀವ್ರಗೊಂಡಿದೆ ಟ್ರಾಫಿಕ್ ಸಮಸ್ಯೆ ನಾವು ಯಾವ ರೀತಿ ಆಗತ್ತೆ ಯಾವ ಕಾರಣಕ್ಕೋಸ್ಕರ ದಟ್ಟಣೆ ಆಗುತ್ತೆ ಅದು ಕೆಲವು ವಿಷಯಗಳನ್ನು ನಾವು ನೋಡಿದಾಗ ನಾವು ಅಬ್ಸರ್ವೇಷನ್ ಮಾಡಿದಾಗ ವಿಶೇಷವಾಗಿ ಗಾಂಧಿ ಚೌಕ್ ಮತ್ತು ಆ ಸುತ್ತಮುತ್ತಲಿನ ಏರಿಯಾದಲ್ಲಿ ಮಾರ್ಕೆಟ್ ಏರಿಯಾ ಇರೋದರಿಂದ ಬಹಳಷ್ಟು ಪಬ್ಲಿಕ್ ಮೂವ್ಮೆಂಟ್ ಇರುತ್ತದೆ ಅದರಲ್ಲಿ ಒಂದು ಒನ್ ಆಫ್ ದ ರೀಸನ್ಸ್ ಪ್ರೈಮ್ ರೀಸನ್ಸ್ ನಾವು ಏನು ಹೇಳ್ತೀವಿ ಅಂದರೆ ಜನ ಬಂದು ಅಡ್ಡದಿಡ್ಡಿಯಾಗಿ ಪಾರ್ಕಿಂಗ್ ಮಾಡುವುದು ಮತ್ತು ರಸ್ತೆಯಲ್ಲಿ ಪ್ಯಾರಲಲ್ ಪಾರ್ಕಿಂಗ್ ಮಾಡುವುದು ಪಾರ್ಕಿಂಗ್ ಇಲ್ಲದ ಜಾಗದಲ್ಲಿ ಈ ಜಾಗದಲ್ಲಿ ಗಾಡಿಗಳನ್ನು ನಿಲ್ಲಿಸಿ ಹೋಗುವುದು ಈ ಒಂದು ವಿಷಯ ನಮ್ಮ ಗಮನಕ್ಕೆ ಬಂದಿರುತ್ತದೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಇದನ್ನೇ ನೋ ಪಾರ್ಕಿಂಗ್ ಮತ್ತೆ ಅಡ್ಡಾದಿಟ್ಟಿ ವಾಹನಗಳನ್ನು ಅಲ್ಲಿ ಅಲ್ಲಿ ಪಾರ್ಕ್ ಮಾಡ್ಕೊಂಡು ಹೋಗುವುದು ಈ ಎರಡು ವಿಷಯಗಳಲ್ಲಿ ನಾವು ಸ್ವಲ್ಪ ಗಂಭೀರವಾಗಿ ಗಂಭೀರವಾಗಿ ಪರಿಗಣಿಸಿ ಇದರಲ್ಲಿ ಈಗ ವಿಶೇಷ ಕಾರ್ಯಾಚರಣೆ ನಡೆಸ್ತಾ ಇದ್ದೀವಿ ಇದರಲ್ಲಿ ಸುಮಾರು ಹತ್ತು ಜನ ಎ ಎಸ್ ಐ ಪಿ ಎಸ್ ಐಗಳು ಮತ್ತೆ ಹತ್ತು ಜನ ಸಿಬ್ಬಂದಿಗಳು ನಮ್ಮಲ್ಲಿ ಪೆಟ್ರೋಲಿಂಗ್ ಬೈಕ್ಸ್ ಇದ್ದಾವೆ ಆ ಪೆಟ್ರೋಲಿಂಗ್ ಬೈಕ್ ಅಲ್ಲಿ ಅವರು ಪೆಟ್ರೋಲಿಂಗ್ ಮಾಡ್ತಾ ಇರ್ತಾರೆ ರಸ್ತೆಯಲ್ಲಿ ಆದಂಥ ನೋ ಪಾರ್ಕಿಂಗ್ ನೋ ಪಾರ್ಕಿಂಗ್ ಅನ್ನು ಗುರುತಿಸಿ ಅಂತ ಪಾರ್ಕಿಂಗ್ ನೋ ಪಾರ್ಕಿಂಗ್ ಮಾಡಿದವರ ಮೇಲೆ ಟ್ರಾಫಿಕ್ ಚಲಾನ್ ಜಾರಿ ಮಾಡುವುದು ಅದಲ್ಲದೆ ಕೆಲವು ಜನ ರಸ್ತೆಯಲ್ಲಿ ಗಾಡಿ ಮಾಡಿ ಹೋಗಿರ್ತಾರೆ ಬಹಳ ಸಮಯದಿಂದ ಗಾಡಿ ಬಿಟ್ಟು ಹೋಗಿರ್ತಾರೆ ಪಾರ್ಕ್ ರಸ್ತೆಯಲ್ಲಿ ಇರುತ್ತದೆ ಅವಾಗ ಪೂರ್ತಿ ಟ್ರಾಫಿಕ್ ಜಾಮ್ ಆಗುತ್ತೆ ಆ ಆ ಅಡ್ಡಾದಿಡ್ಡಿಯಾಗಿ ಹಾಕಿದಂತ ವಾಹನಗಳ ಮೇಲೆ ನಾವು ಎಫ್ಐಆರ್ ಅಬ್ಸ್ಟ್ರಕ್ಷನ್ ಟು ಟ್ರಾಫಿಕ್ ಅಂತ ಎಫ್ ಐ ಆರ್ ಸಹ ಮಾಡಲಿಕ್ಕೆ ತೀರ್ಮಾನಿಸಿದ್ದೀವಿ ಇದರಲ್ಲಿ ಮುಂದಿನ ಹದಿನೈದು ದಿನಗಳಲ್ಲಿ ವಿಶೇಷ ಕಾರ್ಯಾಚರಣೆ ಮತ್ತೆ ಇನ್ನು ಮುಂದಕ್ಕೆ ಕಂಟಿನ್ಯೂಸ್ ಆಗಿ ಈ ಒಂದು ಕಾರ್ಯಾಚರಣೆಯನ್ನು ನಾವು ಮಾಡಿಸ್ತೀವಿ ನೋ ಇದಾಗಲೇ ನಮ್ಮಲ್ಲಿ ಸ್ಟಾಟಿಕ್ ಪಾಯಿಂಟ್ಸ್ ಇದಾವೆ ಎಲ್ಲ ಕಡೆ ಸ್ಟಾಟಿಂಗ್ ಸಿಬ್ಬಂದಿರ್ತಾರೆ ಅಲ್ಲಿ ವಿಶೇಷವಾಗಿ ರಿಕ್ಷಾಗಳು ಅಲ್ಲಲ್ಲಿ ನಿಲ್ಲುವುದು ರಿಕ್ಷಾ ಆಗಲಿ ಅಥವಾ ಬೇರೆ ವಾಹನ ಆಗಲಿ ಕೆಲವು ಜಾಗದಲ್ಲಿ ನಿಲ್ಲಿಸಕ್ಕೆ ಆಗಲ್ಲ ಯಾಕೆಂದ್ರೆ ಟರ್ನ್ಸ್ ಇರ್ತದೆ ಟರ್ನ್ ಇರ್ತದೆ ಟರ್ನ್ ಟರ್ನ್ ಇರುವ ಜಾಗದಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟರೆ ಹಿಂದಿನವರಿಗೆ ಏನು ಕಾಣುವುದಿಲ್ಲ ಇನ್ನೂ ದಟ್ಟಣೆ ಆಗ್ತದೆ ಅಂತ ಸ್ಟಾಟಿಕ್ ಪಾಯಿಂಟ್ ಅನ್ನು ಗುರುತಿಸಿ ಅವರೆಲ್ಲ ಕ್ಲಿಯರ್ ಮಾಡುವಂತ ಒಂದು ಈಗಾಗಲೇ ನಮ್ಮ ಸ್ಟ್ಯಾಟಿಕ್ ಪಾಯಿಂಟ್ಸ್ ಇದಾವೆ ಅದು ಬಿಟ್ಟು ಬಾಯ್ಲೆನ್ ನಾವು ಏನು ಹೇಳ್ತೀವಿ ವಿಶೇಷವಾಗಿ ಲಿಂಗದ ಗುಡಿ ರಸ್ತೆ ಮತ್ತೆ ವಾಜಪೇಯಿ ರಸ್ತೆ ಮಧ್ಯದಲ್ಲಿ ಬರುವಂತ ಎಸ್ ಎಸ್ ರೋಡ್ ರಾಮ ಮಂದಿರ್ ರಸ್ತೆ ಮತ್ತೆ ಸರಾಫಾ ಬಾಜಾರ್ ಕಡೆ ಹೋಗುವಂತ ರಸ್ತೆ ಮತ್ತೆ ಇನ್ ಬಿಟ್ವೀನ್ ಏನು ಟೂ ವೇರ್ ರಸ್ತೆ ಇದಾವೆ ಕನೆಕ್ಟಿಂಗ್ ರೋಡ್ಸ್ ಅದರಲ್ಲಿ ಪಾರ್ಕಿಂಗ್ ಈಗಾಗಲೇ ಬೋರ್ಡ್ ಎಲ್ಲ ಇದ್ದಾವೆ ಬಟ್ ಅದನ್ನು ಸರಿಯಾಗಿ ಸಾರ್ವಜನಿಕರು ಪಾಲನೆ ಮಾಡದೇ ಇರೋದು ಕಂಡು ಬಂದಿದೆ ಅದನ್ನು ಸಹ ನಾವು ಬಹಳ ಕಟ್ಟುನಿಟ್ಟಾಗಿ ಜಾರಿಗೆ ತರ್ತೀವಿ ನೋಡಿ ಇದರಲ್ಲಿ ಸಾರ್ವಜನಿಕರಲ್ಲಿ ಒಂದೇ ವಿನಂತಿ ಬರುವಾಗ ಮಾರ್ಕೆಟ್ ಬರುವಾಗ ಅಥವಾ ಪ್ಲಾನ್ ಇರಬೇಕು ಯಾವ ಕಾರಣಕ್ಕೋಸ್ಕರ ಬರ್ತಾ ಇದ್ದೀವಿ ಮತ್ತೆ ನಾವು ಬಂದಾಗ ನಮ್ಮಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು ಯಾವುದು ಒಂದು ಗಾಡಿ ಮಧ್ಯದಲ್ಲಿ ರಸ್ತೆ ಮಧ್ಯದಲ್ಲಿ ನಿಂತಿರುತ್ತದೆ ಡ್ರೈವರ್ ಇರ್ತಾರೆ ಮತ್ತೆ ಅವರು ಹೇಳ್ತಾರೆ ಅಂಗಡಿಯಲ್ಲಿ ಹೋಗಿದ್ದಾರೆ ಐದು ನಿಮಿಷದಲ್ಲಿ ಬರ್ತಾರೆ ಫೈನ್ ನಿಮ್ಗೆ ಆ ರೀತಿ ಅನಸ್ತೆ ಐದು ನಿಮಿಷದಲ್ಲಿ ಬರ್ತಾರೆ ಬಟ್ ಆ ಐದು ನಿಮಿಷದಲ್ಲಿ ನಿಮ್ಮ ಹಿಂದಗಡೆ ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ ಅದಕ್ಕೋಸ್ಕರ ಏನು ಮಾಡಬಹುದು ಅಂದ್ರೆ ನೀವು ಬರ್ತಾ ಇದ್ದೀರಿ ಅಂದ್ರೆ ಟ್ರಾಫಿಕ್ ಎಷ್ಟಿದೆ ನಾವು ಪಾರ್ಕಿಂಗ್ ಎಲ್ಲಿ ಮಾಡಬಹುದು ಎಲ್ಲ ಆಲೋಚನೆ ಮಾಡ್ಕೊಂಡೇ ಸಾರ್ವಜನಿಕರು ಬರಬೇಕು ಈ ವಿಚಾರದ ಈ ವಿಚಾರದಲ್ಲಿ ನಮಗೆ ಸಹಕರಿಸಿದಲ್ಲಿ ಮಾತ್ರ ಇದನ್ನು ಟ್ರಾಫಿಕ್ ಅನ್ನು ಮತ್ತು ಇಲ್ಲಿ ದಟ್ಟಣೆಯನ್ನು ಸರಿಯಾಗಿ ನಿರ್ವಹ ನಿರ್ವಹಿಸುವುದು ನಮಗೆ ಸಾಧ್ಯವಾಗುತ್ತೆ ಸರ್ ಈ ಟ್ರಾಫಿಕ್ ಆಗಲಿಕ್ಕೆ ಪಾರ್ಕಿಂಗ್ ಸಮಸ್ಯೆ ಈಗಾಗಲೇ ಕೆಲ ದಿನಗಳ ಹಿಂದೆ ನಮ್ಮ ಅಡಿಷನಲ್ ಎಸ್ ಪಿ ಡಿ ವೈ ಎಸ್ ಪಿ ಅವರು ಇನ್ಸ್ಪೆಕ್ಟರ್ಗಳು ಅವ್ರಿಗೆ ಹೋಗಿ ಒಂದು ಸರ್ವೆ ಮಾಡಿದ್ದಾರೆ ಪಾಲಿಕೆ ಅಧಿಕಾರಿಗಳ ಜೊತೆ ಅದರಲ್ಲಿ ಕೆಲವು ಬೈಲೆನ್ಸ್ ಇದ್ದಾವೆ ಆ ಬೈಲೆನ್ಸ್ ಅಲ್ಲಿ ನಾವು ಯಾವ ರೀತಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಿಕೊಡಬಹುದು ಅದರ ಬಗ್ಗೆ ಸಹ ಚರ್ಚೆ ನಡೀತಾ ಇದೆ ಅದನ್ನು ಒಂದು ಸಮರ್ಪಕವಾಗಿ ಅಲ್ಟರ್ನೇಟ್ ವ್ಯವಸ್ಥೆ ಜಾರಿಗೆ ತರ್ತೀವಿ ಬಟ್ ಸದ್ಯಕ್ಕೆ ಸದ್ಯಕ್ಕಿರುವಂತಹ ಪಾರ್ಕಿಂಗ್ ಸಹ ಸಾಕಷ್ಟು ಇದೆ ಅದನ್ನು ಕರೆಕ್ಟಾಗಿ ನಾವು ಎಲ್ಲಿ ಪಾರ್ಕಿಂಗ್ ಅವಕಾಶ ಮಾಡಿಕೊಡಲಾಗಿದೆ ಅಂಥ ಜಾಗದಲ್ಲಿ ಮಾಡಿದಲ್ಲಿ ಆಟೋಮ್ಯಾಟಿಕ್ ಎಲ್ಲರಿಗೂ ಅನುಕೂಲ ಆಗುತ್ತೆ